ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಗಣೇಶ್ ಜಯಂತಿ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣೇಶ್ ಜಯಂತಿ, ಸೊ ಹೀಗಾಗಿ ಇವತ್ತಿನ ಬ್ಲಾಗ್ ಬೆಳಗ್ಗೆನ ಶುರು ಮಾಡಿ. ಬೆಳಗ್ಗೆ ಅಂದರೂ ಆಗಲೇ 11, 11:45, 12 ಗಂಟೆ ಆಗಕ್ಕೆ ಬಂದದ್ದು ನೋಡ್ರಿ. ಸೊ ಬೆಳಿಗ್ಗೆ ನಮ್ಮ ಸೊಸೈಟಿ ಒಳಗಿನ ಗಣಪತಿ ಒಂದು ದೇವಸ್ಥಾನ ಐತಲ್ರಿ, ಭಾಳ ಸತಿ ನಿಮಗೆ ತೋರಿಸಿ ನಿಮ್ಮ ನಾವೆಲ್ಲ ಕಾರ್ಯಕ್ರಮನೂ ಅಲ್ಲೇ ಮಾಡ್ತೀವಿ. ಸಂಕ್ರಾಂತಿ ನಾವೆಲ್ಲ ಹಳದಿ ಕುಂಕುಮ ಮಾಡಿದ್ವಲ್ಲ, ಅರ್ಶಿನ ಕುಂಕುಮ ಕಾರ್ಯಕ್ರಮ ಅಲ್ಲೇ ಮಾಡಿದ್ವಿ. ಇವತ್ತಂತೂ ವಿಶೇಷವಾಗಿ ಗಣೇಶ್ ಜಯಂತಿ ಅಲ್ಲ, ಹೀಗಾಗಿ ಫುಲ್ ಮಂದಿರ ಎಲ್ಲ ದೇವಸ್ಥಾನ ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ. ಸೊ ಮತ್ತು ಸಂಜೆ ಮುಂದೆ ಮಹಾಪ್ರಸಾದ, ಹೋಮ ಹವನ ಎಲ್ಲ ಐತಿ. ಸೊ ಸ್ವಲ್ಪ ಇವತ್ತಿನ ಅದ್ರ ಜೊತೆಗೆ ಏನದಾವ ಅಂದ್ರೆ ಬಹಳಷ್ಟು ಕಡೆಗೆ ಹಳದಿ ಕುಂಕುಮಕ್ಕೆ ಹೋಗ್ಬೇಕು, ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕು. ಇಲ್ಲಿ ಏನಂದ್ರೆ ಸಂಕ್ರಾಂತಿ ಒಳಗೆ ರಥಸಪ್ತಮಿ ತನಕನೂ ಎಳ್ಳು ಬೆಲ್ಲ ಕೊಡೋ ಕಾರ್ಯಕ್ರಮ ಪದ್ಧತಿ ಐತಿ ಈ ಕಡೆಗೆ. ಸೊ ಭಾಳಷ್ಟು ಜನರಿಗೆ ಗೊತ್ತೈತಿ, ಮತ್ತು ಭಾಳಷ್ಟು ಕಡೆಗೂ ಮಾಡ್ತಾರೆ. ರಥಸಪ್ತಮಿ ತನಕನೂ ಮಾಡ್ತಿರ್ತಾರೆ ಹೆಣ್ಮಕ್ಳು. ಅಂದ್ರೆ ತಮಗೆ ಯಾವಾಗ ಅನುಕೂಲ ಇರುತ್ತಲ್ಲ ಅವಾಗೆಲ್ಲ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಬಂದು ಗಿಫ್ಟ್ ಕೊಟ್ಟು ಎಳ್ಳು ಬೆಲ್ಲ ಕೊಟ್ಟು ಮಾಡ್ತಾರೆ. ಸೊ ಅದನ್ನು ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಯ್ತು, ಅಲ್ಲಿ ಹೋಗ್ಬೇಕು. ಮತ್ತು ಫುಲ್ ಇಲ್ಲಿನೂ ಏನದು ಗಣಪತಿ ದೇವಸ್ಥಾನದಾಗ ರಂಗೋಲಿ ಮತ್ತು ಮಧ್ಯಾಹ್ನ ಹೋಮ ಹವನ ಎಲ್ಲ ಅದಾವಲ್ರಿ. ಸೊ ಅಲ್ಲಿ ಒಂದು ಸ್ವಲ್ಪ ಬ್ಯುಸಿ ಅದೇನಿ. ಸೊ ನೋಡೋಣ ಇವತ್ತಿಂದ ವ್ಲಾಗ್ ಹೆಂಗೆ ಹೋಗತಿ. ಮತ್ತು ಆದಷ್ಟು ನಿಮ್ಮ ಜೊತೆಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಆದರೂ ತೊಗೊಂಡು, ಇನ್ನೊಂದು ಏನಂದ್ರೆ ಹಾಡಂತೂ ಭಾಳ ಹಾಕಿರ್ತಾರೆ ಇಲ್ಲಿ ಗಣಪತಿ ಫುಲ್ ದೇವಸ್ಥಾನ. ಅದ್ರಾಗ ಈ ಮಹಾರಾಷ್ಟ್ರದಾಗಂತೂ ಗಣಪತಿ ಭಾಳ ಪೂಜೆ ಆಯ್ತು, ಗಣಪತಿ ಫೆಸ್ಟಿವಲ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿ ಆಚರಣೆ ಮಾಡ್ತಾರೆ ಫಸ್ಟ್ನ ಆ ಗಣಪತಿನ ಹಬ್ಬನ. ಸೊ ಹೀಗಾಗಿ ಸೌಂಡ್ ಏನಾದರೂ ಬಂದರೆ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊತೀನಿ. ನಮ್ಮ ಸಾಯಂಕಾಲ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು, ಅಲ್ಲಿದ್ದು ಒಂದು ಸ್ವಲ್ಪ ನೋಡ್ತೀನಿ ಹೆಂಗೆ ಹೆಂಗೆ ಆಗ್ತದೆ ನೋಡೋಣ. ಇವತ್ತಿನ ವ್ಲಾಗ್ ಜಸ್ಟ್ ವ್ಲಾಗ್ ಅಂತ ನಾನು ಶುರು ಮಾಡೀನಿ. ಮಧ್ಯಾಹ್ನ ರಂಗೋಲಿ ಹಾಕ್ಬೇಕು. ಈಗ ಜಸ್ಟ್ ನಾನು 12 ಗಂಟೆ ಮೇಲೆ ಇಲ್ಲೇ ಹೋಮ ಐತಿ, ಹೀಗಾಗಿ ಒಂದು ಸ್ವಲ್ಪ ಹೋಮಕ್ಕೆ ಬೆಳಿಗ್ಗೆ 6:30 7 ಗಂಟೆಗೆ ಅಭಿಷೇಕಕ್ಕೆ ಅಂದ್ರೆ ಸ್ಕೂಲಿಗೆ ಒಂದೊಂದು ಟಿಫಿನು ಅದು ಇದು ಬ್ಯುಸಿ ಇರ್ತೀವಲ್ರಿ. ಹಿಂಗಾಗಿ ಜಾಸ್ತಿ ಹೆಣ್ಮಕ್ಳು ಯಾರು ಆದವ್ರು ಹೋಗ್ತಾರೆ, ಆಗ್ಲಿಲ್ದವ್ರು ಇಲ್ಲ. ಸೊ ಹೀಗಾಗಿ ಅಭಿಷೇಕ ಎಲ್ಲ ಆಗೈತಿ ಬೆಳಗ್ಗೆ. ಈಗ ಹೋಮ ಐತಿ ಮತ್ತು ಹಾಲು ಕಾಯಕ್ಕೆ, ಹಾಲು ಬಂದವು, ಹಾಲು ಕಾಯಕ್ಕೆ ಕಾಸಿದ್ದಿನ ಬೆಳಗ್ಗೆ ನಮ್ಮ ಮನೆಯವರು ತಗೊಂಡು ನಮ್ಮ ಫ್ರಿಜ್ನಾಗ ಇಟ್ಟಿದ್ವಿ. ಸೊ ಈಗ ಕಾಯಕ್ಕೆ ಇಟ್ಕೊಂಡಿನಿ. ಈಗ ಕೆಳಗೆ ಹೋಗ್ತೀನಿ. ಹೋಮ ಮತ್ತು ಸತ್ಯನಾರಾಯಣ ಪೂಜೆ ಅಂತೂ ಆಗೈತಿ. ಹೋಮಕ್ಕೆ ನಾನು ಒಂದು ಸ್ವಲ್ಪ ಹೋಗಿ ಬರ್ಬೇಕಂತ ಅನ್ಕೊಂಡು, ಸತ್ಯನಾರಾಯಣ ಪೂಜೆಗೆ ಹೆಂಗೆ ಬಂದ್ರೆ ಒಂದು ಯಾರ್ಯಾರು ಫ್ರೀ ಇರ್ತಾರಲ್ರಿ ಹೆಣ್ಮಕ್ಳು, ಹಂಗೆ ಹೋಗ್ತೀವಿ. ಎಲ್ಲ ಹೆಣ್ಮಕ್ಳು ಸೇರ್ಕೊಂಡು ಮಾಡಕತ್ತೀವಿ. ಇನ್ನು ಸಾಯಂಕಾಲ ಅಂತೂ ಪ್ರತಿ ವರ್ಷದಂಗೆ ಈ ವರ್ಷನೂ ಮಹಾಪ್ರಸಾದ ಐತಿ. ಸಿಂಪಲ್ಲಾಗಿ ಪೂರಿ ಮತ್ತು ಏನದು ಪೂರಿ ಚಪಾತಿ ನೋಡೋಣ ಮತ್ತೆ ಏನೇನು ಇರ್ತೈತಿ. ಸಬ್ಜಿ ಅಂತೂ ಇದ್ದೇ ಇರ್ತೈತಿ, ಒಂದು ಸ್ವೀಟು, ಈ ರೀತಿ ಬಂದ ಸಿಂಪಲ್ಲಾಗಿ ಮೆನ್ಯೂ ಐತಿ. ನೋಡೋಣ. ಜಾಸ್ತಿ ಮ್ಯೂಸಿಕ್ ಇರೋದ್ರಿಂದ ನಾನು ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊತೀನಿ ರೀ, ಆದಷ್ಟು ಶೇರ್ ಮಾಡ್ಕೋತೀನಿ. ಇವತ್ತಿನ ದಿನ ಹೆಂಗೆ ಹೋಗೋತಿ ಅಂತ ಅದನ್ನು ನೋಡ್ತೀನಿ. ಬನ್ನಿರಿ. ಈಗ ಸ್ವಲ್ಪ ಮೊದಲು ಡೆಕೋರೇಷನ್ ಯಾವ ರೀತಿ, ಈ ವರ್ಷದ ಡೆಕೋರೇಷನ್ ಫುಲ್ ಹೂವಿಂದನ ಮಾಡ್ಯಾರ, ಮತ್ತು ಅದನ್ನು ತೋರಿಸ್ತೀನಿ ನಿಮ್ಗೆ. ಅದ್ರ ಜೊತೆಗೆ ಪೂಜೆ ಎಲ್ಲ ಹೆಂಗಾಗೈತಿ ಏನು ಅಂತ ತೋರಿಸ್ತೀನಿ. ಸೊ ಮುಂದಿಂದು ವ್ಲಾಗ್ ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಸೊ ಗಣೇಶ ಜಯಂತಿ ಹೆಂಗೆ ಆಚರಣೆ ಮಾಡಿದ್ವಿ ಅಂತ ನೀವು ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ. ನಡೀರಿ ಹೋಗೋಣ. ಗ್ಯಾಸ್ ಆಫ್ ಮಾಡ್ತೀನಿ, ಹಾಲೊಂದು ಕಾಯಕ್ಕಿಟ್ಟಿನಿ. ಸೊ ಹಾಲು ಕಾಯಕ್ಕಿಟ್ಟಿನಿ ನೋಡ್ರಿ, ಹಾಲು ಆಫ್ ಮಾಡಿ ಹೋಗ್ತೀನಿ. 12 ಅಂದ್ರೆ 12:15 ಅಂತ ಆಗೇ ಬಿಡ್ತೈತಿ. ಮತ್ತು ಎಲ್ಲ ಹೋಮ ಮುಗಿಬೇಕಂದ್ರೆ ಭಾಳಷ್ಟು ಭಾಳಷ್ಟು ಹೊತ್ತಾಗ್ತೈತಲ್ರಿ. ಹೀಗಾಗಿ ಅಷ್ಟು ಹೆಣ್ಮಕ್ಳಿಗೆ ಯಾಕಂದ್ರೆ ಕೆಲವೊಬ್ಬರಿಗೆ ರಜೆ ಇರಂಗಿಲ್ಲ ರೀ, ಎಲ್ಲ ಹೆಣ್ಮಕ್ಳಿಗೆ ಜಾಬ್ ಮಾಡೋರು ಇರ್ತಾರೆ. ಸೊ ಹಿಂಗಾಗಿ ಅವ್ರಿಗೇನು ಫೋರ್ಸ್ ಮಾಡೋಕೆ ಬರಂಗಿಲ್ಲ. ಬೆಳಿಗ್ಗೆ ನಮಗಾಗಲಿಲ್ಲ ಹೋಗೋಕೆ ಅಷ್ಟು ಜಲ್ದಿ. ಸೊ ಇದ್ದವರು ಯಾರು ಅವೈಲೇಬಲ್ ಇರ್ತಾರಲ್ಲ ಅವ್ರು ಮಾಡಿ ಮುಗಿಸ್ತಾರೆ. ನಾನು ಏನು ಮಧ್ಯಾಹ್ನದ ಅಡುಗೆ ಏನು ಜಾಸ್ತಿ ಮಾಡೋಕೆ ಹೋಗಿಲ್ಲ, ಅನ್ನ ಸಾರು ಅಷ್ಟೇ ಮಾಡೀನಿ. ಸಾಯಂಕಾಲಕ್ಕೆಲ್ಲ ಮಹಾಪ್ರಸಾದ ಅಲ್ಲೇ ಐತಲ್ಲ, ಹೀಗಾಗಿ ಅಲ್ಲೇ ಹೋಗ್ತೀವಿ. ಜಾಮೂನು ಮತ್ತು ಜಿಲೇಬಿ ಐತಿ ಇವತ್ತು ಸ್ವೀಟು. ಸೊ ಅದನ್ನೆಲ್ಲ ನೋಡ್ತೀನಿ, ಸಾಯಂಕಾಲ ಕ್ಲಿಪ್ಸ್ ತೊಗೊಳೋದು ತೊಗೋತೀನಿ, ಇಲ್ಲಾಂದ್ರೆ ಎಷ್ಟೆಷ್ಟು ಆಗ್ತೈತೆ ಅಷ್ಟೆಷ್ಟು ಶೇರ್ ಮಾಡ್ತೀನಿ. ನಡ್ರಿ ಹೋಗಿ ಬರೋಣ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ಹಾಲು ಕಾಯ್ಬಿಟ್ರೆ ನಿಮ್ಮ ಜೊತೆ ಮಾತಾಡಕತ್ತೀನಿ ನೋಡ್ರಿ. ಇಲ್ಲಾಂದ್ರೆ ನಾವು ಒಂದು ಸ್ವಲ್ಪ ಈ ಕಡೆ ಈ ಕಡೆ ಹೊಳ್ಳಿಂದ ಅಂದ್ರೆ ಪುಸ್ ಉಕ್ಕಣ ಉಕ್ಕಿ ಬಿಡ್ತಾವೆ ಹಾಲು ನಮ್ಮ. ಎಸ್, ಹಾಲು ಕಾಯ್ತು. ಒಂದ್ಸತಿ ಫ್ರಿಜ್ನಾಗ ಇಡು, ಹೊರಗಿಡು. ನಮ್ಮ ಮನೆಯವ್ರು ಇದ್ರೆ ಆದ್ರೆ ಹಾಲು ಕಾಯೋದು ಹೆಂಗಂದ್ರೆ ಅವ್ರು ಸ್ವಲ್ಪ ಸಿಮ್ಮಿಗೆ ಇಟ್ಕೊಂಡು ಎದುರಿಗೆ ನಿಂತು, ಇಲ್ಲಾಂದ್ರೆ ಇಲ್ಲೇ ಎಲ್ಲ ಕೆಲಸ ಮಾಡ್ಕೋತ. ಭಾಳ ಸತಿ ಏನಾಗ್ಬಿಡುತ್ತಲ್ಲ, ಜೋರು ಇಟ್ಟಿರ್ತೀನಿ, ಒಂದೊಂದು ಸತಿ ಮರ್ತು ಬಿಡ್ತೀನಿ, ಹಿಂಗಾಗೆಲ್ಲ ಉಕ್ಕಿ ಬಿಡ್ತಾವೆ. ಸೊ ಹಾಲು ಕಾದು ನಡೀರಿ ಹೋಗಿ ಬರೋಣ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಣಮದೇವತಾ ಸಾ ಗಣಮದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಾಯತ್ರಿ ದೇವತಾ ಸಾ ಗಾಯತ್ರಿ ದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಾಯತ್ರಿ ದೇವತಾ ಸಾ ಗಾಯತ್ರಿ ದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಾಯತ್ರಿ ದೇವತಾ ಸಾ ಗಾಯತ್ರಿ ದೇವತಾ ಇದಂ ನಮಃ.
ಓಂ ಅಗ್ನೇಯ ಸ್ವಾಹ.
ಓಂ ಗಾಯತ್ರಿ ದೇವತಾ ಸಾ ಗಾಯತ್ರಿ.
सगळ्याला द्या होते सगळं. मोठंच वाटी नाही मिळालं.
मस्त वास आला, छान छान.
आज संध्याकाळी करायचं होतं. राणी म्हटलं.
आता संध्याकाळी कधी आरती?
संध्याकाळी 7, 7:30ला.
ಇನ್ನು ನಾನು ಕೆಳಗೆ ಹೋಗೋಷ್ಟೊತ್ತಿಗೆ ಹೋಮ ಆಗಲೇ ಶುರು ಆಗಾಗ ಬಂದಿತ್ತು ನೋಡಿರಿ. ಹೋದ ತಕ್ಷಣ ಹೋಮ ಎಲ್ಲ ನಡೀತು. ನಾವು ಇಷ್ಟು ಜನ ಎಲ್ಲರೂ ಹೋಮಕ್ಕೆ ಕೂತ್ಕೊಂಡಿದ್ವಿ. ಚಲೋ ಆಯ್ತು, ಮಸ್ತ್ ಅಂದ್ರೆ ಮಸ್ತ್ ಆಯ್ತು ನೋಡ್ರಿ. ಅಗದಿ ಏಕ್ದಮ್ ಶಾಂತ ವಾತಾವರಣ ಇತ್ತು. ಮತ್ತೆಲ್ಲ ಸ್ವಲ್ಪ ನಾನು ಮಂತ್ರನೆಲ್ಲ ಶೇರ್ ಮಾಡ್ಕೊಂಡಿನಿ, ಆವಾಜ್ ಇರಲಿಲ್ಲ. ಇನ್ನು ಸಾಯಂಕಾಲ ಮತ್ತೆ ಹಾಡು ಹಾಕ್ತಾರಲ್ರಿ, ಬೆಳಗ್ಗೆ ಒಂದು ಸತಿ ಎಲ್ಲ ಭಕ್ತಿಗೀತೆ ಎಲ್ಲ ಹಾಕಿದ್ರು, ಸಾಯಂಕಾಲ ಮತ್ತೆ ಹಾಡು ಹಾಕ್ತಾರೆ ಇಲ್ಲಿ. ಹೀಗಾಗಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿನಿ. ಸುಮಾರು ಬೆಳಗ್ಗೆ 6 ಗಂಟೆಯಿಂದ ಅಭಿಷೇಕ ಮತ್ತು ಸತ್ಯನಾರಾಯಣ ಪೂಜೆ, ಹೋಮ ಇದಿಷ್ಟು ಮುಗಿಯೋಷ್ಟೊತ್ತಿಗೆ ಅಂದರೆ ಸುಮಾರು 2 ಗಂಟೆ ಆಯ್ತು ನೋಡಿರಿ. ಇನ್ನು ಮನೆಗೆ ಹೋಗಿ ಮತ್ತೆಲ್ಲ ಸ್ವಲ್ಪ ಊಟ ಅದೆಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ರಂಗೋಲಿ ಎಲ್ಲ ಹಾಕಿದ್ರಾತು ಅಂತಂದು ಹೇಳಿ ನಾವು ಇಷ್ಟು ಜನ ಹೆಣ್ಮಕ್ಳು ಮಾತಾಡ್ಕೊಂಡಿದ್ವಿ. ಸೊ ಯಾರ್ಯಾರಿಗೆ ಹೆಂಗೆ ಹೆಂಗೆ ಟೈಮ್ ಇರ್ತೈತಲ್ರಿ ಹಂಗಂಗೆ ಅಡ್ಜಸ್ಟ್ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮ ನಾವೆಲ್ಲರೂ ಹೆಣ್ಮಕ್ಳು ಸೇರಿ ಮಾಡ್ಕೊಳಕತ್ತೀವಿ. ಸೊ ಈಗ ರಂಗೋಲಿ ಒಂದು ಜಸ್ಟ್ ಹಾಕಾಕತ್ತೀವಿ ನೋಡ್ರಿ. ಇನ್ನು ಸಾಯಂಕಾಲ ನೋಡ್ತೀನಿ, ಇದನ್ನು ಫುಲ್ಲ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ. ಇನ್ನು ಸಾಯಂಕಾಲ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಮತ್ತು ಸೌಂಡ್ ಬರ್ತೈತಿ ಅಂತ ನಾನು ಆ್ಯಕ್ಚುಲಿ ಮಾತಾಡ್ಬೇಕಂತ ಆನ್ ಮಾಡಿದೆ, ಮತ್ತು ಆಗಲಿಲ್ಲ. ಸೊ ಹೀಗಾಗಿ ನಾನು ಇನ್ನು ಬೆಳಗ್ಗೆ ಎಲ್ಲ ಪೂಜೆನ ಆಗಿತ್ತಲ್ರಿ ಮನ್ಯಾಗ, ನಾನು ಗಣಪತಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಹೀಗಾಗಿ ದೀಪ ಹಚ್ಚಿ ಇನ್ನು ಕೆಳಗೆ ಹೋಗಿಬಿಟ್ವಿ ಅಂತಂದ್ರೆ ಅನುಕೂಲ ಆಗ್ತೈತಿ ಅಂತಂದು ಹೇಳಿ ಇನ್ನು ಅಡುಗೆದಂತೂ ಏನೂ ಟೆನ್ಷನು ಇರಲಿಲ್ಲ ನಂಗೆ. ಹೀಗಾಗಿ ಎಷ್ಟು ಕೆಳಗೆ ಊಟ ಮಾಡೋದಿತ್ತಲ್ಲ, ಹೀಗಾಗಿ ಎಲ್ಲ ರೆಡಿಯಾಗಿ ನಾನು ಕೆಳಗೆ ಹೊಂಟಿದ್ದೆ. ಇನ್ನು ಕೆಳಗಡೆ 7:30ಕ್ಕನ ಆರತಿ ಅಂತ ಹೇಳಿವಿ. ಸಾಯಂಕಾಲ ಮಹಾಮಂಗಳಾರತಿ ಇರ್ತೈತಲ್ರಿ. ಸೊ ಅದಕ್ಕಿಂತ ಮೊದಲು ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ಬೇಕು. ಸೊ ಅಲ್ಲೇ ಅರ್ಶಿನ ಕುಂಕುಮ ಕರ್ದಳಕ್ಕೆ, ಹೀಗಾಗಿ ಫಸ್ಟ್ ಅಲ್ಲಿಗೆ ಹೋಗಿ ಆಮೇಲೆ ಕೆಳಗಡೆ ಬಂದುಬಿಟ್ವಿ ಅಂದರೆ ಎಲ್ಲ ಅನುಕೂಲ ಆಗ್ತೈತಿ ಅಂತ ಹೇಳಿ ನಾವು ಮೊದಲು ಮಾತಾಡ್ಕೊಂಡಿದ್ವಿ. ಸೊ ಈಗ ಅಲ್ಲಿ ಹೊಂಟೀವಿ. ಸೊ ಹೀಗಾಗಿ ಫುಲ್ ರೆಡಿಯಾಗಿ ನೋಡಿರಿ, ಒಂದು ಸತಿ ಸೀರೆ ಎಲ್ಲ ಉಟ್ಕೊಂಡು ಹೋಗಿಬಿಟ್ವಿ ಅಂದ್ರೆ ಮಸ್ತಾಗಿ ಫುಲ್ ರೆಡಿಯಾಗಿ ಕೆಳಗಡೆ ಎರಡೂ ಕಡೆಗೂ ಕಾರ್ಯಕ್ರಮ ಆಗ್ತೈತಿ ಅಂತಂದು ರೆಡಿಯಾಗಿ ಹೊರಟಿನಿ ನೋಡಿರಿ. ಸೊ ಫೈನಲಾಗಿ ನಂದು ಸಿಂಪಲ್ಲಾಗಿ ಈ ಥರ ಲುಕ್ ಕಾಣ್ಸಕತ್ತೈತಿ. ಸ್ವಲ್ಪ ಬ್ಯುಸಿ ರೂಟೀನ ಇತ್ತು ಇವತ್ತು, ಯಾಕಂದ್ರೆ ಮೇಲೆ ಕೆಳಗೆ ಓಡಾಡೋದು, ಪೂಜೆಗೆ ಒಂದು ಸತಿ ಹೋಗೋದು, ರಂಗೋಲಿಗೆ ಒಂದು ಸತಿ ಹೋಗೋದು, ಹೀಗೆಲ್ಲ ಆಗ್ಬಿಡ್ತೈತಲ್ರಿ. ಹೀಗಾಗಿ
अभी आ रही आएगा तू?
ಅಮೃತ.
अभी आएगा तू वापस? किसके साथ आएगा? भेजू तेरे पिताजी को? कौन कौन है इधर?
आ जाओ शकुंतला.
तू अकेला है इधर? मैसेज तो आया है।
ये जिम्मी चू है ना?
हा, जिम्मी चू.
ठीक है, मैं मिक्की को भेजती हूँ वापस.
प्लेन मध्ये आणि हा.
एक मिनट, तू इधर ही रुक, मैं आ रही हूँ.
अगं, एक आपल्याला व्हिडिओ बनवायचा सविता.
इंस्टाग्राम पे डालती है ना बना के.
माझ्या भागाचं, माझ्या साईजचं सौख्याचं.
खरं?
कुंकू, हा, त्याचा व्हिडिओ बनवायचा आपला.
गाणं टाक पटकन. ಇನ್ನೊಂದು ಸ್ವಲ್ಪ ಮರಾಠಿದು ಒಡಪು ಕೇಳೋಣ ಬರ್ರಿ.
पालन केले पित्याने, जन्म दिला मातेने, सुरेश रावांचे नाव घेते पत्नी या नात्याने.
अमृता, नाम ले, हिंदी में ले लो, हिंदी में.
विजय.
नहीं ना, मैं सोच रही हूँ। इधर आइए.
कविता ताईंच्या हळदी कुंकवाचा दाही दिशा झाला आहे गजर. कविता ताईंच्या हळदी कुंकवाचा दाही दिशा झाला आहे गजर. विशाल रावांचं नाव घ्यायला मी नेहमीच असते हजर.
वाह वाह वाह! तुम्ही ये चोरी चुपके देख रहे हैं ये?
नहीं नहीं, सामने.
ऐसा कुछ तो भी है.
कपाळी लावली टिकली चंद्रकोर, विकासरावांसारखे पती मिळाले, भाग्य माझे थोर.
थांब, थांब.
मकर संक्रांतीचा आज आहे शुभ पर्व, नवनाथरावांचं नाव घेते, मला वाटतो गर्व. सोन्याच्या ताटात चांदीची वाटी, टिंबटिंबाचे नाव घेते हळदी कुंकवाच्या दिवशी.
हे मला नाही, जाऊ ना.
च्या ताटात चांदीची वाटी, तानाजीरावांचं नाव घेते हळदी कुंकवाच्या दिवशी.
चांगले चांगले.
आईने केले संस्कार, बाबांनी केले सक्षम, डॅश रावांसोबत संसार करते एकदम भक्कम.
भक्कम नाव पण असंच होतं, भक्कम.
ಲಾಸ್ಟ್ಗೇನು ಒಂದು ಮರಾಠಿ ಒಡಪು ಹೇಳಿಲ್ಲಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತು. ಸ್ವಲ್ಪ ಜೋಕನೇ ಇತ್ತು, ಹೀಗಾಗಿ ಎಲ್ಲರೂ ನಗಾಕತ್ತಿದ್ವಿ. ಇನ್ನು ಕೆಳಗೆ ಊಟಕ್ಕೆಲ್ಲ ಶುರುವಾಗಿತ್ತು ಮಹಾಪ್ರಸಾದ, ಹೀಗಾಗಿ ಅಲ್ಲಿ ಹೋಗೋಣ ಅಂತಂದು ಇದು ಮಾಡಾಕತ್ತಿದ್ವಿ. ಅಷ್ಟರೊಳಗನ ಒಂದು ರೀಲ್ ಮಾಡ್ಕೊಂಡ್ರೆ ಆತು ಅಂತಂದು ಹೇಳಿ ಎಲ್ಲ ಆದಮೇಲೆ ಈ ರೀಲ್ ಇಲ್ಲದೆ ಹೆಂಗೆ ಎದ್ದು ಬರ್ತಾರೆ ಹೇಳ್ರಿ ಹೆಣ್ಮಕ್ಳು. ಅದ್ರೊಳಗೆ ನಾವು ಒಂದು ಸ್ವಲ್ಪ ಟೈಮ್ ತೊಗೊಂಡು ಪಟ ಪಟ ರೀಲ್ ಮಾಡಿಕೊಂಡು ಇನ್ನು ಮಹಾಪ್ರಸಾದ ಕೆಳಗೆ ಹೊರಟ್ರಾತು ಅಂತಂದು ಹೇಳಿ ಇದು ಮಾಡಾಕತ್ತಿದ್ವಿ. ಅಷ್ಟರೊಳಗೆ ಆ ರೀಲ್ ಹೆಂಗೆ ಶೂಟ್ ಮಾಡ್ಕೊಂಡ್ವಿ, ಯಾವ್ದು ಮಾಡಿದ್ವಿ ಅನ್ನೋದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ ನೋಡಿರಿ. ಹೋಪ್ ಸೊ ಇವತ್ತಿನ ಪೂರ್ತಿ ವ್ಲಾಗು ನೋಡಿ ನೀವು ಸ್ವಲ್ಪ ಎಂಜಾಯ್ ಮಾಡಿರಿ ಅಂದ್ಕೊಂಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.